ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು Subrahmanya s handige. ಬಂಧುಗಳೇ, Mahantesh bilagi ಇಡೀ ನಾಡಿಗೆ ಪರಿಚಿತ ಹೆಸರು. ನಿಮ್ಮಲ್ಲಿ ಸಾಕಷ್ಟು ಮಂದಿ ಇವರನ್ನ ಸ್ಫೂರ್ತಿಯಾಗಿ ಸ್ವೀಕರಿಸಿರ್ತೀರಿ. ಹಮ್ಮು ಬಿಮ್ಮು ಇಲ್ಲದಂತಹ, ಅಹಂಕಾರ ಇಲ್ಲದಂತಹ, ನಾನೋರ್ವ IAS ಅಧಿಕಾರಿ ಎನ್ನುವಂತಹ ಆ ಯಾವುದೇ ನಡವಳಿಕೆಯನ್ನು ತೋರಿಸಿದಂಥ ಓರ್ವ ದಕ್ಷ, ಪ್ರಾಮಾಣಿಕ, ಸಜ್ಜನ ಅಧಿಕಾರಿ. ಇಂತಹ ಅಧಿಕಾರಿಯನ್ನ ನಾವೆಲ್ಲರೂ ಕೂಡ ಕಳ್ಕೊಂಡಿದ್ದೇವೆ. ಇದು ಇಡೀ ನಾಡಿಗೆ ತುಂಬಲಾರದಂತಹ ನಷ್ಟ. ಬಂಧುಗಳೇ, ಏನಾಯಿತು ಅನ್ನೋದನ್ನ ಆರಂಭದಲ್ಲಿ ಗಮನಿಸಿ, ಅದಾದ ಬಳಿಕ Mahantesh bilagi ಬದುಕಿಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ವಿಚಾರವನ್ನ ನಾವು ಈ ಸಂದರ್ಭದಲ್ಲಿ ಗಮನಿಸಲೇಬೇಕು. ಬಂಧುಗಳೇ, Mahantesh bilagi ಸಂಬಂಧಿಕರೊಬ್ಬರ ವಿವಾಹ ಕಾರ್ಯಕ್ರಮಕ್ಕೆ ಅಂತ ಹೋಗ್ತಾ ಇದ್ರು. ಅವರ ಸೋದರ ಸಂಬಂಧಿಗಳಾಗಿರುವಂತಹ ಶಂಕರ್ ಬೀಳಗಿ ಹಾಗೆ ಈರಣ್ಣ ಅವರ ಜೊತೆಗೆ ಇನೋವಾ ಕಾರ್ನಲ್ಲಿ ಪ್ರಯಾಣವನ್ನ ಮಾಡ್ತಾ ಇದ್ರು. ವಿಜಯಪುರದಿಂದ ಸೀದಾ ಕಲಬುರಗಿ ಕಡೆಗೆ ಹೋಗ್ತಾ ಇದ್ರು. ಆಗ ಜೇವರ್ಗಿ ಬೈಪಾಸ್ನಲ್ಲಿ ಪಾಸ್ ಆಗುವಂತಹ ಸಂದರ್ಭದಲ್ಲಿ ಇನೋವಾ ಕಾರಿಗೆ ನಾಯಿ ಒಂದು ಅಡ್ಡ ಬಂದಿದೆ. ಆ ನಾಯಿಯನ್ನ ಉಳಿಸ್ಬೇಕು ಅಥವಾ ನಾಯಿಯನ್ನ ಬಚಾವ್ ಮಾಡಬೇಕು ಅಂತ ಹೇಳಿ ಆ ನಾಯಿಯನ್ನ ತಪ್ಪಿಸೋದಿಕ್ಕೆ ಹೋದಂತ ಸಂದರ್ಭದಲ್ಲಿ ಇನೋವಾ ಕಾರ್ ಪಲ್ಟಿ ಆಗಿದೆ. ಕಾರ್ನಲ್ಲಿ ಇದ್ದಂತಹ Mahantesh bilagi ಸೋದರ ಸಂಬಂಧಿಗಳು ಇಬ್ಬರು ಕೂಡ ಸ್ಪಾಟ್ನಲ್ಲೇ ಸಾವನ್ನಪ್ಪಿದ್ದಾರೆ. Mahantesh bilagi ತಕ್ಷಣವೇ ಕಲಬುರಗಿಯ ಆ ಖಾಸಗಿ ಆಸ್ಪತ್ರೆಯೊಂದಕ್ಕೆ ಚಿಕಿತ್ಸೆಗೋಸ್ಕರ ದಾಖಲಿಸಲಾಗಿದೆ. ಆದರೆ Mahantesh bilagi ಕೂಡ ಉಳಿಸ್ಕೊಳ್ಳೋದಕ್ಕೆ ಸಾಧ್ಯ ಆಗಲಿಲ್ಲ. ತೀರಾ ಗಂಭೀರವಾದಂಥ ಗಾಯ ಆಗಿತ್ತು. ಆ ಕಾರಣಕ್ಕಾಗಿ Mahantesh bilagi ವಿಧಿವಶರಾಗಿದ್ದಾರೆ. ಬಂಧುಗಳೇ, ಸದ್ಯ ಬೆಸ್ಕಾಂ MD ಆಗಿ, ಅದೇ ರೀತಿಯಾಗಿ ಖನಿಜ ನಿಗಮದ ವ್ಯವಸ್ಥಾಪಕ ನಿರ್ದೇಶಕರಾಗಿ ಕೆಲಸವನ್ನ ಮಾಡ್ತಿದ್ದಂಥವ್ರು Mahantesh bilagi. ಈ ಹಿಂದೆ ಯಾವ್ಯಾವ ಜಿಲ್ಲೆಗಳಲ್ಲಿ ಕೆಲಸವನ್ನ ಮಾಡಿದ್ರು, ಎಲ್ಲೆಲ್ಲಿ ಜಿಲ್ಲಾಧಿಕಾರಿಗಳ ಆಗಿದ್ರು, ಅಲ್ಲೆಲ್ಲ ಕಡೆಗಳಲ್ಲೂ ಕೂಡ ತಮ್ಮದೇ ಆದಂಥ ರೀತಿಯಲ್ಲಿ ಛಾಪನ್ನ ಮೂಡಿಸಿದಂಥವರು. ಅವರು ಕೆಲಸ ಮಾಡಿದಂತಹ ಭಾಗದಲ್ಲಿ ಇಂದಿಗೂ ಕೂಡ ಆ ಭಾಗದ ಜನ ಅವರನ್ನ ಮರ್ತಿಲ್ಲ. ಅದೆಷ್ಟೋ ಜಿಲ್ಲೆಗಳಲ್ಲಿ, ಉದಾಹರಣೆಗೆ ದಾವಣಗೆರೆ ಅಂತ ತೆಗೆದುಕೊಂಡಾಗ ಈಗಲೂ ಕೂಡ ಆ ಭಾಗದ ಜನರಿಗೆ ನಿಮ್ಮ DC ಯಾರು ಅಂದ್ರೆ Mahantesh bilagi ಅಂತ ಅವರ ಹೆಸರನ್ನ ಹೇಳ್ತಾ ಇದ್ರು. ಅಂದ್ರೆ ಅಷ್ಟರ ಮಟ್ಟಿಗೆ Mahantesh bilagi ಕೆಲಸ ಮಾಡಿದಂತಹ ಜಾಗದಲ್ಲಿ ಜನರ ಮನಸ್ಸನ್ನ ಗೆದ್ದಂಥವರು. ಜನಸಾಮಾನ್ಯರು ಆರಾಮಾಗಿ ಭೇಟಿ ಆಗಬಹುದು ಅಂತ ಓರ್ವ ಜಿಲ್ಲಾಧಿಕಾರಿ ಇದ್ರೆ ಅದು Mahantesh bilagi ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಕೂಲಿಕಾರರ ಕುಟುಂಬದಲ್ಲಿ ಹುಟ್ಟಿದಂಥವರು, ತುಂಬಾ ಬಡತನದಲ್ಲಿ ಬೆಳೆದಂಥವರು, ಅಂತಿಮವಾಗಿ UPSCಯನ್ನು ಕ್ಲಿಯರ್ ಮಾಡಿ IAS ಅಧಿಕಾರಿ ಆಗೋದು ಅಂದ್ರೆ ಅದು ಸಾಮಾನ್ಯವಾದಂಥ ವಿಚಾರ ಅಲ್ವೇ ಅಲ್ಲ. ಆ ಕಾರಣಕ್ಕಾಗಿ ನಾನು ಹೇಳಿದ್ದು Mahantesh bilagi ಬದುಕು ನಮ್ಮೆಲ್ಲರಿಗೂ ಕೂಡ ಸ್ಫೂರ್ತಿ ಎನ್ನುವಂಥ ರೀತಿಯಲ್ಲಿ. ಇನ್ನು IAS ಅಧಿಕಾರಿಯ ಸಾವಾಗಿರುವಂತಹ ಕಾರಣಕ್ಕಾಗಿ ಸಹಜವಾಗಿ ಒಂದಷ್ಟು ಸಂದೇಹ, ಅನುಮಾನ ಎಲ್ಲವೂ ಕೂಡ ಇದ್ದೇ ಇರತ್ತೆ. ಈ ಹಂತಕ್ಕೆ ಅಪಘಾತ ನಾಯಿ ಅಡ್ಡ ಬಂದಿದ್ದಕ್ಕೆ ಆಗಿದ್ದು ಅಂತ ಹೇಳ್ತಾ ಇದ್ರೂ ಕೂಡ, ಮೇಲ್ನೋಟಕ್ಕೆ ಅದೊಂದು ಹಂತಕ್ಕೆ ಖಚಿತ ಆಗಿದ್ದರೂ ಕೂಡ ಮತ್ತೊಂದು ಸುತ್ತಿನ ತನಿಖೆ ಅಂಥದ್ದೆಲ್ಲವೂ ಕೂಡ ನಡೆಯುತ್ತೆ. ನೋಡೋದಕ್ಕೆ ಸಂಬಂಧಪಟ್ಟ ಹಾಗೆ ಬೇರೆ ಏನಾದರೂ ಬೆಳವಣಿಗೆ ಆಗುತ್ತಾ ಏನು ಎನ್ನೋದ್ರ ಕುರಿತಾಗಿ. ಇನ್ನು Mahantesh bilagi ಬಗ್ಗೆ ಹೆಚ್ಚು ಕಡಿಮೆ ಒಂದು 2 ವರ್ಷದ ಹಿಂದೆಯೇ ನಾನೊಂದು ವಿಡಿಯೋವನ್ನು ಮಾಡಿದ್ದೆ, ಒಂದಷ್ಟು ವಿಚಾರವನ್ನು ನಿಮಗೆ ತಿಳಿಸಿದ್ದೆ. ಈ ಸಂದರ್ಭದಲ್ಲಿ ಮತ್ತೊಮ್ಮೆ ನಾನು ಅದನ್ನು ರೀ ಅಪ್ಲೋಡ್ ಮಾಡ್ತಾ ಇದ್ದೇನೆ. ದಯವಿಟ್ಟು ಅದನ್ನು ಗಮನಿಸಿ. ಇಂಥವರ ಬದುಕಿನ ವಿಚಾರವನ್ನು ನಾವೆಲ್ಲರೂ ಕೂಡ ಗಮನಿಸಲೇಬೇಕಾಗತ್ತೆ.
ನಮ್ಮ ಬಡತನಕ್ಕೆ ನಾವು ಮಾಡಿಸ್ಕೊಂಡ ಅವಮಾನ ಮತ್ತೊಂದು ಇಷ್ಟ ಐತಲ್ಲ, ಅದು ಜಗತ್ತಿನೊಳಗೆ ದಯವಿಟ್ಟು ಯಾರಿಗೂ ಆಗಬಾರ್ದು. ಈಗ ಎಲ್ಲರೂ ಹೇಳ್ತಾರೆ, ಏ ನಮ್ಮ ಕಾಕಾವ, ಏ ನಮ್ಮ ಇವಾವ ಅಂತ ಭಾಳಷ್ಟು ಮಂದಿ ಎಲ್ಲ ಹೇಳ್ತಾರೆ. ಅವಾಗ ಯಾರೂ ಇದ್ದಿಲ್ಲ ರೀ, ಭಾಳಷ್ಟು ಇನ್ಸಲ್ಟ್ ಮಾಡಿಸ್ಕೊಂಡೇವಿ, ಉಪವಾಸ ಮಲ್ಕೊಂಡು ಹಾಗೆ ಇದ್ವಿ. ಅದಕ್ಕೆ ಈ ಎಲ್ಲ ಬಡತನಕ್ಕೆ ಬರೋಬ್ಬರಿ ಗೂಟ ಹೊಡೆಯುವಂಗೆ ಒಂದು ಯಾವ್ದಾರು ಉತ್ತರ ಕೊಡ್ಬೇಕಂದ್ರೆ ಇದಾಗಬೇಕು.
ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಬಂಧುಗಳೇ, ಪ್ರತಿಯೊಬ್ಬರಿಗೂ ಕೂಡ ಸಾಧಿಸುವ ಸಾಮರ್ಥ್ಯ ಇದ್ದೇ ಇರುತ್ತೆ. ಆದ್ರೆ ಎದೆಯೊಳಗಡೆ ಒಂದು ಕಿಡಿ ಹೊತ್ತಬೇಕಷ್ಟೇ. ಆ ಕಿಡಿ ಹಠ ಛಲದ ರೂಪವನ್ನ ಪಡೆದುಕೊಳ್ತು ಅಂದ್ರೆ ನಮ್ಮನ್ನ ತಡೆಯೋಕೆ ಯಾರಿಗೂ ಸಾಧ್ಯ ಆಗೋದಿಲ್ಲ. ಈ ಮಾತನ್ನ ಹೇಳೋದಿಕ್ಕೆ ಕಾರಣ, ಓರ್ವ ಬಾಲಕ ತುಂಬಾ ಚಿಕ್ಕ ವಯಸ್ಸಿಗೆ ತಂದೆಯನ್ನ ಕಳ್ಕೊಳ್ತಾನೆ. ಅದಾದ ಬಳಿಕ ತನ್ನ ತಾಯಿಯ ಆಸರೆಯಲ್ಲೇ ಆತ ಬೆಳೀತಾ ಇರ್ತಾನೆ. ಆ ತಾಯಿ ವಿಧವಾ ವೇತನ ಅಂದ್ರೆ ಆಗ ತಿಂಗಳಿಗೆ 25 ರೂಪಾಯಿ ವಿಧವಾ ವೇತನ ಕೊಡ್ತಾ ಇದ್ರು. ಆ ವಿಧವಾ ವೇತನ ಪಡೆಯೋದಿಕ್ಕೋಸ್ಕರ ಪ್ರತಿದಿನ ತಹಶೀಲ್ದಾರ್ ಕಚೇರಿಗೆ ಅಲಿತಾ ಇರ್ತಾರೆ. ತಹಶೀಲ್ದಾರ್ಗೆ ಕೈ ಮುಗಿಯೋದು ವಾಪಸ್ ಬರೋದು, ಕೈ ಮುಗಿಯೋದು ವಾಪಸ್ ಬರೋದು, ಇಂಥದ್ದೇ ಆಗ್ತಿರುತ್ತೆ. ಬಿಟ್ರೆ ಅವರಿಗೆ ಆ ವಿಧವಾ ವೇತನ ಸಿಗ್ತಾ ಇರೋದಿಲ್ಲ. ಆಗ ಯಾರೋ ಹೇಳ್ತಾರಂತೆ, ತಹಶೀಲ್ದಾರ್ ಕೈ ಬಿಸಿ ಮಾಡಿದ್ರೆ ನಿಮಗೆ ವಿಧವಾ ವೇತನ ಸಿಗುತ್ತೆ ಅಂತ. ಆಗ ಆ ತಾಯಿ ಸಾಲ ಸೂಲ ಮಾಡಿ 25 ರೂಪಾಯಿ ವಿಧವಾ ವೇತನ ಪಡೆಯೋದಕ್ಕೆ 100 ರೂಪಾಯಿ ಲಂಚವನ್ನ ಆ ತಹಶೀಲ್ದಾರ್ಗೆ ಕೊಡ್ತಾರಂತೆ. ಅಂತಿಮವಾಗಿ ಆ ತಾಯಿಗೆ ವಿಧವಾ ವೇತನ ಸಿಗುತ್ತೆ. ಆಗ ಆ ಬಾಲಕ ಅಂದ್ಕೊಳ್ತಾನಂತೆ, ನನ್ನ ತಾಯಿಗೆ ಬಂದಂತ ಈ ಕಷ್ಟ ಇನ್ಯಾರ ತಾಯಿಗೂ ಕೂಡ ಬರಬಾರ್ದು, ನಾನು ಆ ಅಧಿಕಾರಿಯ ಹುದ್ದೆಯಲ್ಲಿ ಹೋಗಿ ಕುಳಿತುಕೊಳ್ಬೇಕು, ನಾನು ಏನಾದರೂ ಸಾಧನೆ ಮಾಡಬೇಕು ಅಂತ. ಅವತ್ತು ಛಲ ತೊಟ್ಟು ಇವತ್ತು IAS ಅಧಿಕಾರಿಯಾಗಿ ಬೇರೆ ಬೇರೆ ಜಿಲ್ಲೆಯಲ್ಲಿ DC ಆಗಿ ಹೆಸರನ್ನ ಮಾಡ್ತಿದ್ದಾರೆ. ಅವರು ಬೇರಾರು ಅಲ್ಲ, ಸದ್ಯ ಬೆಸ್ಕಾಂ MD ಆಗಿರುವಂತ IAS ಅಧಿಕಾರಿ Mahantesh bilagi. ನೀವೆಲ್ಲರೂ ಕೂಡ ಇವರ ಹೆಸರನ್ನ ಕೇಳೇ ಕೇಳಿರ್ತೀರಿ. ಇವರಿಗೆ ಸಂಬಂಧಪಟ್ಟಂತ ಒಂದಷ್ಟು ವಿಡಿಯೋಸ್ಗಳು ಕೂಡ ವೈರಲ್ ಆಗ್ತಾ ಇರುತ್ತೆ, ಮೋಟಿವೇಶನಲ್ ಸ್ಪೀಚ್ ಕೂಡ ಮಾಡ್ತಿರ್ತಾರೆ. ನಾನು ಕೂಡ ಇವರ ಬಗ್ಗೆ ಒಂದಷ್ಟು ರಿಸರ್ಚ್ ಮಾಡಿದಾಗ ನನ್ಗನ್ಸಿದ್ದು ನಿಜವಾಗ್ಲೂ ಸ್ಫೂರ್ತಿ ತುಂಬುವಂತಹ ವ್ಯಕ್ತಿತ್ವ ಅಂತ. ಕೇವಲ ಅವರ ಬದುಕು ಮಾತ್ರ ನಮಗೆ ಸ್ಫೂರ್ತಿ ತುಂಬೋದು ಮಾತ್ರ ಅಲ್ಲ, ಅವರ ಕೆಲಸವೂ ಕೂಡ ಅಷ್ಟೇ. ಓರ್ವ IAS ಅಧಿಕಾರಿಯಾಗಿ ಜನರಿಗೆ ಏನೆಲ್ಲ ಮಾಡೋದಿಕ್ಕೆ ಸಾಧ್ಯವೋ, ಜನರನ್ನ ಎಷ್ಟರ ಮಟ್ಟಿಗೆ ರೀಚ್ ಆಗೋದಿಕ್ಕೆ ಸಾಧ್ಯವೋ ಆ ಎಲ್ಲ ಕೆಲಸವನ್ನು ಕೂಡ Mahantesh bilagi ಮಾಡ್ತಾ ಇದ್ದಾರೆ. ಇವತ್ತಿನ ಈ ಸ್ಟೋರಿಯಲ್ಲಿ ಅವರ ಬದುಕಿಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಸಂಗತಿಯನ್ನ ನಾನು ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಕಾರಣ, ಒಂದಷ್ಟು ಮಂದಿಗೆ ಅವರ ಬದುಕಿನ ಕತೆ ಸ್ಫೂರ್ತಿ ತುಂಬಬಹುದು. ಇವರು ಮೂಲತಃ ರಾಮದುರ್ಗ ಭಾಗದವರು. ನಾನಾಗ್ಲೇ ಹೇಳಿದ ಹಾಗೆ ಬರೀ 5 ವರ್ಷ ಇದ್ದಾಗಲೇ ತಂದೆಯನ್ನ ಕಳ್ಕೊಳ್ತಾರೆ. ಅದಾದ ಬಳಿಕ ಇವರಿಗೆ ಆಸರೆ ಆಗಿದ್ದು ಇವರ ತಾಯಿ. ಅದೆಂತಹ ಪರಿಸ್ಥಿತಿ ಅಂದ್ರೆ ಹೊತ್ತಿನ ತುತ್ತಿಗೂ ಕೂಡ ಪರದಾಡುವಂತಹ ಪರಿಸ್ಥಿತಿ, ತೀರಾ ಕಡು ಬಡತನ. ಅವರೇ ಬೇರೆ ಬೇರೆ ಸಂದರ್ಭದಲ್ಲಿ ಹೇಳ್ಕೊಂಡಿದ್ದಾರೆ, ನನಗದನ್ನು ಎಕ್ಸ್ಪ್ಲೇನ್ ಮಾಡೋದಕ್ಕೂ ಸಾಧ್ಯ ಆಗೋದಿಲ್ಲ ಅದು ಯಾವ ಪರಿಯ ಬಡತನ ಅಂತ ಹೇಳಿ. ಆದ್ರೆ ಅವರ ತಾಯಿಗೊಂದು ಛಲ ಇರುತ್ತೆ, ಮಕ್ಕಳಿಗೆ ಏನಾದ್ರೂ ಮಾಡೋ ಒಂದು ಒಳ್ಳೆ ಬದುಕನ್ನ ಕಟ್ಕೊಡ್ಬೇಕು ಅಂತ. ಹೀಗಾಗಿ ಕಂಡ ಕಂಡ ಕಡೆಗಳಲ್ಲಿ ಕೂಲಿ ಕೆಲಸಕ್ಕೆ ಹೋಗ್ತಾರೆ, ಬೇರೆಯವ್ರ ಮನೆ ಕೆಲಸ ಮಾಡ್ತಾರೆ, ಜಾತ್ರೆಯಲ್ಲಿ ವ್ಯಾಪಾರ ಮಾಡುವಂತ ಕೆಲಸವನ್ನ ಮಾಡ್ತಾರೆ. ಈ ರೀತಿಯಾಗಿ ಮಕ್ಕಳನ್ನ ಸಾಕ್ತಾ ಹೋಗ್ತಾರೆ. ಅವರಿಗೊಂದು ಬದುಕನ್ನ ಕಟ್ಕೊಡ್ಬೇಕು ಅಂತ ಅವರು ಪ್ರತಿದಿನ ಬೆವರು ಸುರಿಸ್ತಾನೆ ಹೋಗ್ತಾರೆ. ಎಷ್ಟು ಕಷ್ಟಪಡೋದಕ್ಕೆ ಸಾಧ್ಯವೋ ಅಷ್ಟು ಕಷ್ಟಪಡ್ತಾ ಹೋಗ್ತಾರೆ. ಆದ್ರೆ Mahantesh bilagi ಬೆಳೆದಿದ್ದೂ ಕೂಡ ಹಾಗೆ, ಯಾವುದಕ್ಕೂ ಕೂಡ ಆಸೆ ಪಡ್ತಾ ಇರಲಿಲ್ಲ. ಕಾಲಿಗೆ ಸ್ಲಿಪ್ಪರ್ ಇರ್ತಾ ಇರಲಿಲ್ಲ, ಮೈ ತುಂಬ ಬಟ್ಟೆ ಇರ್ತಾ ಇರಲಿಲ್ಲ, ಬೇಕಾದಂಥ ಯಾವುದೇ ಸವಲತ್ತು ಕೂಡ ಇರ್ತಾ ಇರಲಿಲ್ಲ. ಆದ್ರೆ ಮನಸ್ಸೊಳಗಡೆ ಒಂದು ಛಲ ಇತ್ತು, ನಾನೇನಾದ್ರೂ ಮಾಡಲೇಬೇಕು ಅಂತ. ಹೀಗಿದ್ದಂಥ ಸಂದರ್ಭದಲ್ಲೇ ನಾನು ಆರಂಭದಲ್ಲೇ ಹೇಳಿದಂಥ ಒಂದು ಘಟನೆ ಜರುಗಿತು. ಅಂದ್ರೆ ಅವ್ರ ತಾಯಿ ವಿಧವಾ ವೇತನ ಪಡೆಯೋದಕ್ಕೆ, ಅಂದ್ರೆ 25 ರೂಪಾಯಿ ವಿಧವಾ ವೇತನ ಪಡೆಯೋದಕ್ಕೆ 100 ರೂಪಾಯಿ ಲಂಚ ಪಡೆಯುವಂಥ ಪರಿಸ್ಥಿತಿ ಎದುರಾಯಿತು. ಆಗಲೇ Mahantesh bilagi ಅಂದ್ಕೊಳ್ತಾರಂತೆ, ನಾನು ಏನಾದರೂ ಒಂದು ಆಗಬೇಕು ಅಂತ. ಆ ಬಾಲ್ಯದಲ್ಲಿ ಈ IAS ಅಧಿಕಾರಿ, DC ಈ ಹುದ್ದೆಯ ಬಗ್ಗೆ ಅವರಿಗೆ ಯಾವುದೇ ಕಲ್ಪನೆ ಇರಲಿಲ್ಲ. ಒಟ್ಟಾರೆಯಾಗಿ ಯಾರು ಲಂಚವನ್ನ ಪಡಿತಾ ಇದ್ದಾರೋ ಅಧಿಕಾರಿ, ಆ ಕುರ್ಚಿಗೆ ನಾನು ಹೋಗಿ ಕುಳಿತುಕೊಳ್ಬೇಕು, ಜನರಿಗೆ ನಾನು ಸಹಾಯ ಮಾಡಬೇಕು, ಈ ರೀತಿಯಾಗಿ ಲಂಚ ಪಡಿಬಾರ್ದು ಅಂತ ಅವತ್ತೇ ಅಂದ್ಕೊಳ್ತಾರೆ. ಅದಕ್ಕೆ ತಕ್ಕ ಹಾಗೆ ಪ್ರತಿದಿನ ಶ್ರಮ ಹಾಕ್ತಾ ಹೋಗ್ತಾರೆ. ವಿದ್ಯೆ ಅನ್ನೋದು ಮನುಷ್ಯನನ್ನ ಯಾವ ಹಂತಕ್ಕೆ ಬೇಕಾದರೂ ತಗೊಂಡು ಹೋಗುತ್ತೆ ಅನ್ನೋದಕ್ಕೆ Mahantesh bilagi ಬೆಸ್ಟ್ ಎಕ್ಸಾಂಪಲ್ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಎಷ್ಟೇ ಕಡು ಬಡತನ ಇದ್ರೂ ಕೂಡ ಅವರು ವಿದ್ಯಾ ಕಡೆಗೆ ಮಾತ್ರ, ಜ್ಞಾನಾರ್ಜನೆ ಕಡೆಗೆ ಮಾತ್ರ ನಿರಂತರವಾಗಿ ಗಮನ ಕೊಡ್ತಾ ಹೋಗ್ತಾರೆ. ಅಂತಿಮವಾಗಿ PUCಗೆ ಬರ್ತಾರೆ. PUCಯಲ್ಲಿ ಆರ್ಟ್ಸ್ ತೆಗೆದುಕೊಳ್ತಾರೆ. ಹಾಗೆಲ್ಲ ಈ ಕಾಮರ್ಸು, ಸೈನ್ಸು ಇದನ್ನು ತೆಗೆದುಕೊಳ್ಳೋದು ಎಲ್ಲರೂ ಅಂದ್ಕೊಳ್ತಾ ಇದ್ರು, ನಾವು ಮುಂದೆ ಏನಾದರೂ ಆಗ್ಬೇಕಂದ್ರೆ ಇದೆಲ್ಲವನ್ನೂ ಕೂಡ ತೆಗೆದುಕೊಳ್ಬೇಕು, ಆರ್ಟ್ಸ್ ತಗೊಳ್ಳುವಂಥವ್ರು ಮುಂದೆ ಏನು ಮಾಡೋದಕ್ಕಾಗಲ್ಲ, ಈ ರೀತಿಯಾಗಿ ಒಂದಷ್ಟು ಕಲ್ಪನೆ ಇತ್ತು. ಹಾಗೆ ಮಾಡೋದಕ್ಕಾಗೋದಿಲ್ಲ ಅಂತಲ್ಲ, ಏನು ಬೇಕಾದರೂ ಮಾಡೋದಕ್ಕೆ ಸಾಧ್ಯ, ಅವೆಲ್ಲವೂ ಕೂಡ ನಮ್ಮ ಕೈಲಿರುತ್ತೆ. Mahantesh bilagi ಯಾವ್ದ್ರ ಆರ್ಟ್ಸೇ ತಗೊಳ್ತಾರಂತೆ, ಯಾಕಂದ್ರೆ ಅದು ಕಡಿಮೆ ಫೀಸ್ ಇದೆ ಎನ್ನುವ ಕಾರಣಕ್ಕಾಗಿ. ಬೇರೆ ಏನಾದರೂ ತೆಗೆದುಕೊಂಡ್ರೆ ಫೀಸ್ ಸ್ವಲ್ಪ ಜಾಸ್ತಿ, ಆರ್ಟ್ಸಿಗೆ ಮಾತ್ರ ಆಗ 30 ರೂಪಾಯಿ ಫೀಸ್ ಅಂತೆ, ಅಷ್ಟು ಮಾತ್ರ ಭರಿಸೋದಿಕ್ಕೆ ಸಾಧ್ಯ ಅಂತ ಆರ್ಟ್ಸ್ ತೆಗೆದುಕೊಳ್ತಾರೆ. PUCಯಲ್ಲಿ ಒಳ್ಳೆ ರ್ಯಾಂಕನ್ನು ಪಡೆದುಕೊಳ್ತಾರೆ. ಅದಾದ ಬಳಿಕ ಡಿಗ್ರಿಗೆ ಬರ್ತಾರೆ, ಗೋಲ್ಡ್ ಮೆಡಲ್. ಅದಾದ ಬಳಿಕ ಪೋಸ್ಟ್ ಗ್ರಾಜುಯೇಷನ್, ಅದರಲ್ಲೂ ಕೂಡ ಗೋಲ್ಡ್ ಮೆಡಲ್. ಈ ಡಿಗ್ರಿ ಮಾಡುವಾಗ, ಪೋಸ್ಟ್ ಗ್ರಾಜುಯೇಷನ್ ಮಾಡುವಾಗ ಕೆಲಸ ಮಾಡಿಕೊಂಡು ಬೇರೆ ಮಕ್ಕಳಿಗೆ ಟ್ಯೂಷನನ್ನು ಹೇಳ್ಕೊಂಡು ಇವರು ತಮ್ಮ ವಿದ್ಯಾಭ್ಯಾಸವನ್ನು ಮುಂದುವರಿಸ್ತಾರೆ. ಪರಿಸ್ಥಿತಿ ಹೇಗಿರುತ್ತೆ ಅಂದರೆ, ಈ ಗೋಲ್ಡ್ ಮೆಡಲ್ ಸ್ವೀಕರಿಸುವ ಸಂದರ್ಭದಲ್ಲೂ ಕೂಡ ಸ್ವಂತ ಚಪ್ಪಲಿ ಧರಿಸ್ಕೊಂಡು ಹೋಗಿ ಗೋಲ್ಡ್ ಮೆಡಲ್ ಸ್ವೀಕರಿಸುವಂಥ ಸ್ಥಿತಿಯಲ್ಲಿ Mahantesh bilagi ಇರಲಿಲ್ಲ. ಆದರೆ ಮನಸ್ಸೊಳಗಡೆ ಒಂದು ಕಿಡಿ ಇತ್ತಲ್ಲ, ನಾನು ಏನಾದರೂ ಸಾಧನೆ ಮಾಡಬೇಕು ಅಂತ, ಆ ಸಾಧನೆ ಕಡೆಗೆ ಮುಂದುವರಿತಾನೆ ಹೋಗ್ತಾರೆ. ಇದ್ರ ನಡುವೆ ಏನಾಗುತ್ತೆ, PUCಯಲ್ಲಿ ಇದ್ದ ಸಂದರ್ಭದಲ್ಲಿ ಈ ರೆಡ್ ಲೈಟ್ ಕಾರನ್ನ ನೋಡ್ತಾರಂತೆ. ಅಂದ್ರೆ ಈ DC ಎಲ್ಲ ಓಡಾಡ್ತಾರಲ್ಲ, ರೆಡ್ ಲೈಟ್ ಇರುತ್ತಲ್ಲ ಕಾರಲ್ಲಿ, ಅದನ್ನು ನೋಡ್ತಾರಂತೆ. ಆ ಕಾರಲ್ಲಿ ನಾನು ಕುಳಿತುಕೊಳ್ಬೇಕು ಅಂತ ಅವ್ರಿಗೆ ಆಸೆ ಆಗತ್ತಂತೆ. ಯಾರಿಗೋ ಕೇಳ್ತಾರಂತೆ, ಆ ಕಾರಲ್ಲಿ ಯಾರು ಕೂತ್ಕೊಳ್ತಾರೆ ಅಂತ. IAS ಅಧಿಕಾರಿಗಳು IAS ಮಾಡಿದ್ರೆ DC ಆಗಬಹುದು ಅಂತ ಹೇಳ್ತಾರಂತೆ. ಆಗ ಕೇಳ್ಕೊಳ್ತಾರಂತೆ, ಏನು ಈ IAS ಅಂದ್ರೆ ಏನು, ಈ DC ಅಂದ್ರೆ ಏನು ಅಂತ. ಯಾರೋ ಅವ್ರಿಗೆ ಹೇಳ್ತಾರಂತೆ, ಈ ರೀತಿಯಾದಂಥ ಹುದ್ದೆ ಇದು, ಜನರಿಗೆ ಸಹಾಯ ಮಾಡೋದಕ್ಕೆ ಸಾಧ್ಯ ಆಗುತ್ತೆ, ಅಥವಾ ಒಂದು ಇಡೀ ಡಿಸ್ಟ್ರಿಕ್ಟ್ ಅವರ ಕಂಟ್ರೋಲ್ನಲ್ಲಿ ಇರುತ್ತೆ, ಈ ರೀತಿಯಾಗಿ ಹೇಳ್ತಾರಂತೆ. ಅವತ್ತು ಇನ್ನೊಂದು ರೀತಿ ಛಲ ತೊಡ್ತಾರಂತೆ. ಅಂದ್ರೆ ಬಾಲ್ಯದಲ್ಲಿ ಇದ್ದ ಸಂದರ್ಭದಲ್ಲಿ ನಾನು ಅಧಿಕಾರಿ ಆಗಬೇಕು ಅಂತ ಕನಸ್ಕೊಂಡಿರ್ತಾರೆ. PUCಗೆ ಬಂದಾಗ ಇಂತಹ ಅಧಿಕಾರಿ ಆಗಬೇಕು ಅನ್ನೋದು ತಲೆಯಲ್ಲಿ ಅಚ್ಚೊತ್ತಾಗಿ ಕುತ್ಕೊಂಡು ಬಿಡುತ್ತೆ. ಈ ಪೋಸ್ಟ್ ಗ್ರಾಜುಯೇಷನ್ ಮುಗಿಸ್ತಾ ಇದ್ದ ಹಾಗೆ ಹೊಟ್ಟೆಗೆ ಬೇಕಲ್ಲ, ಬದುಕು ಸಾಗಬೇಕಲ್ಲ, ಹೀಗಾಗಿ ಲೆಕ್ಚರರ್ ಆಗಿ ಕೆಲಸವನ್ನ ಮಾಡೋದಕ್ಕೆ ಶುರು ಮಾಡ್ಕೊಳ್ತಾರೆ. ಅಲ್ಲಿ ಇಲ್ಲಿ ಪಾಠ ಮಾಡ್ತಾರೆ, ಅಂಥದ್ದೆಲ್ಲವೂ ಕೂಡ ಮಾಡ್ತಾ ಹೋಗ್ತಾರೆ. ಇದರ ನಡುವೆ ಸಾಕಷ್ಟು ಅವಮಾನವನ್ನು ಫೇಸ್ ಮಾಡಿದ್ದಾರೆ, ಸಾಕಷ್ಟು ಮಂದಿ ಇವರನ್ನ ಹೀಗಳೆದಿದ್ದಾರೆ, ಇವರ ಬಡತನವನ್ನು ಆಡ್ಕೊಂಡು ನಕ್ಕಿದ್ದಾರೆ. ಯಾರು ಕೂಡ ಕೈ ಹಿಡಿಯೋದಕ್ಕೆ ಬಂದಿಲ್ಲ, ಯಾರು ಕೂಡ ಸಹಾಯ ಮಾಡೋದಕ್ಕೆ ಬಂದಿಲ್ಲ. ಆದ್ರೆ ಮನಸ್ಸೊಳಗಡೆ ಇದ್ದಂಥ ಛಲ ಏನಾದರೂ ಮಾಡಲೇಬೇಕು ಅನ್ನುವಂಥ ಆ ಗುರಿ ಕಡೆಗೆ ತೆಗೆದುಕೊಂಡು ಹೋಗುತ್ತೆ. ಹೀಗೆ ಲೆಕ್ಚರರ್ ಆಗಿದ್ದಂಥ ಸಂದರ್ಭದಲ್ಲೇ ಬೇರೆ ಬೇರೆ ಸರ್ಕಾರಿ ಹುದ್ದೆಗೆ ಪರೀಕ್ಷೆಯನ್ನ ಬರೆದು ಹೋಗ್ತಾರೆ, ಅದರಲ್ಲಿ ಪಾಸ್ ಆಗ್ತಾ ಹೋಗ್ತಾರೆ, ಒಂದಷ್ಟು ಸರ್ಕಾರಿ ಹುದ್ದೆಯೂ ಕೂಡ ಸಿಗ್ತಾ ಹೋಗುತ್ತೆ. ಆದ್ರೆ ನಾನು DC ಆಗಲೇಬೇಕು ಅನ್ನುವಂಥ ಆಸೆ ಇರುತ್ತೆ. ಈ ಕಾರಣಕ್ಕಾಗಿ ಎಲ್ಲ ಸರ್ಕಾರಿ ಹುದ್ದೆಯನ್ನು ಕೂಡ ತ್ಯಜಿಸ್ತಾ ಹೋಗ್ತಾರೆ. ಅಂತಿಮವಾಗಿ UPSC ಪರೀಕ್ಷೆಯನ್ನ ಬರೆದು IAS ಅಧಿಕಾರಿ ಆಗ್ತಾರೆ. ಕೊನೆಗೂ ತಾನು ಅಂದುಕೊಂಡಿದ್ದನ್ನ Mahantesh bilagi ಸಾಧಿಸಿಯೇ ಬಿಡ್ತಾರೆ. ಅಷ್ಟು ಕಷ್ಟದ ನಡುವೆ ಈ ಹುದ್ದೆಗೆ ಬರೋದು ಸಾಮಾನ್ಯವಾದಂಥ ವಿಚಾರ ಅಲ್ವೇ ಅಲ್ಲ. ಶ್ರೀಮಂತರು, ಹಣ ಇದ್ದಂಥವರು IAS IPS ಮಾಡೋದು ಬಹಳ ಕಷ್ಟ ಅಲ್ಲ. ಯಾಕಂದ್ರೆ ಅವ್ರಿಗೆ ಬೇಕಾದಂಥ ಟ್ಯೂಷನ್ ಸಿಗುತ್ತೆ, ಅಥವಾ ಅವ್ರಿಗೆ ಬೇಕಾದಂಥ ಟ್ರೈನಿಂಗ್ ಸಿಗುತ್ತೆ, ಕೋಚಿಂಗ್ ಸಿಗುತ್ತೆ, ಎಲ್ಲವೂ ಕೂಡ ಸಿಗುತ್ತೆ, ಬೇಕಾದಂಥ ಎಲ್ಲ ವ್ಯವಸ್ಥೆಯೂ ಕೂಡ ಇರುತ್ತೆ. ಓದುವ ಛಲ ಒಂದು ಇದ್ಬಿಟ್ರೆ IAS ಅಥವಾ IPS ಆಗಬಹುದು. ಅಷ್ಟು ಸುಲಭ ಅಲ್ಲ. ದುಡ್ಡಿದ್ದ ಮಾತ್ರಕ್ಕೆ IAS IPS ಆಗ್ತೀವಿ ಅಂತಲ್ಲ. ಆದ್ರೆ ನಾನು ಹೇಳಿದ್ದು ಓದುವ ಛಲದ ಜೊತೆಗೆ ಎಲ್ಲ ಸಂಪನ್ಮೂಲ ಇದ್ಬಿಟ್ರೆ ಆರಾಮಾಗಿ ಆಗಬಹುದು. ಆದರೆ Mahantesh bilagi ಓದುವ ಛಲ ಇತ್ತು, ಏನಾದರೂ ಸಾಧನೆ ಮಾಡಬೇಕೆನ್ನುವಂಥ ಗುರಿ ಇತ್ತು, ಆದರೆ ಯಾವುದೇ ಸಂಪನ್ಮೂಲವೂ ಕೂಡ ಇರಲಿಲ್ಲ. ಆದರೆ ತಾನೇ ಅದೆಲ್ಲ ಒಂದು ಪರಿಸ್ಥಿತಿಯನ್ನ ಸೃಷ್ಟಿ ಮಾಡಿಕೊಂಡು, ಅಂದರೆ ನಾನು ಹೀಗೆ ಹೋಗಬೇಕು ಹಾಗೇ ಆಗಬೇಕು ಅಂತ ಒಂದಷ್ಟು ತಲೆಯಲ್ಲಿ ಯೋಚನೆಯನ್ನು ಇಟ್ಕೊಂಡು ಅದೇ ರೀತಿಯಾಗಿ UPSC ಪರೀಕ್ಷೆಯನ್ನು ಬರೆದು IAS ಅಧಿಕಾರಿ ಆಗ್ತಾರೆ. ಅದಾದ ಬಳಿಕ ದಾವಣಗೆರೆಯಲ್ಲಿ ಆರಂಭದಲ್ಲಿ ಅಸಿಸ್ಟೆಂಟ್ ಕಮಿಷನರ್ ಆಗಿ ಕೆಲಸ ಮಾಡ್ತಾರೆ. ಅದಾದ ಬಳಿಕ ಧಾರವಾಡದಲ್ಲಿ ಅಸಿಸ್ಟೆಂಟ್ DC ಆಗಿ ಕೆಲಸ ಮಾಡ್ತಾರೆ. ಬೀದರ್ನಲ್ಲಿ ಜಿಲ್ಲಾ ಪಂಚಾಯತ್ CEO ಆಗಿ ಕೆಲಸ ಮಾಡ್ತಾರೆ. ಅಂತಿಮವಾಗಿ Mahantesh bilagi ಇಡೀ ರಾಜ್ಯದ ಮೂಲೆ ಮೂಲೆಗೆ ತಲುಪಿದ್ದು ದಾವಣಗೆರೆಗೆ ಬಂದ ಬಳಿಕ. ಅವರು ಪಕ್ಕಾ ಬಸವಣ್ಣನ ಅನುಯಾಯಿ, ಬಸವಣ್ಣನ ತತ್ವವನ್ನು ಫಾಲೋ ಮಾಡುವಂಥವ್ರು. ದಾವಣಗೆರೆಗೆ ಬಂದ ಬಳಿಕ ಅದನ್ನೇ ಫಾಲೋ ಮಾಡೋದಕ್ಕೆ ಶುರು ಮಾಡ್ಕೊಳ್ತಾರೆ. ಪ್ರಮುಖವಾಗಿ ದಾವಣಗೆರೆಗೆ DC ಆಗಿ ಬಂದ ಬಳಿಕ ಅವರು ಜನರಿಗೆ ನಾನು ಹೇಗೆ ನೆರವಾಗೋದಕ್ಕೆ ಸಾಧ್ಯ ಆ ರೀತಿಯಾಗಿ ಯೋಚನೆ ಮಾಡ್ತಾ ಹೋಗ್ತಾರೆ. ಹಳ್ಳಿಯ ಅಂದರೆ ಒಂದು ಊರಿನ ಕಟ್ಟಕಡೆಯ ವ್ಯಕ್ತಿಗೂ ತಲುಪೋದು ಹೇಗೆ ಸಾಧ್ಯ ಅನ್ನೋದ್ರ ಕುರಿತಾಗಿ ಯೋಚನೆ ಮಾಡ್ತಾರೆ. ಅದೇ ರೀತಿಯಾಗಿ ಹಳ್ಳಿ ಹಳ್ಳಿಗೂ ಒಂದಷ್ಟು ವ್ಯವಸ್ಥೆಯನ್ನು ಮಾಡಿಸ್ತಾ ಹೋಗ್ತಾರೆ. ಸಾಮಾನ್ಯ ಜನರಿಗೆ DC ಭೇಟಿಯಾಗೋದು ಬಹಳ ಕಷ್ಟ ಎನ್ನುವಂಥ ಪರಿಸ್ಥಿತಿ ನಾವು ಬೇರೆ ಬೇರೆ ಭಾಗದಲ್ಲಿ ನೋಡಿರ್ತೀವಿ. ಭೇಟಿಗೆ ಅವಕಾಶವನ್ನು ಮಾಡಿಕೊಡೋದಿಲ್ಲ. ಆದರೆ ಸ್ವತಃ ಇವರೇ ಹಳ್ಳಿ ಹಳ್ಳಿಗೆ ಹೋಗ್ತಾರೆ, ಜನರನ್ನು ಭೇಟಿ ಆಗ್ತಾರೆ, ಜನರ ಕಷ್ಟವನ್ನು ಆಲಿಸ್ತಾರೆ. DC ಕಚೇರಿಗೆ ಜನಸಾಮಾನ್ಯರು ಬಂದಂಥ ಸಂದರ್ಭದಲ್ಲೂ ಕೂಡ ಮುಕ್ತವಾಗಿ ಅವ್ರನ್ನ ಭೇಟಿಯಾಗಿ ಅವರ ಕಷ್ಟವನ್ನು ಆಲಿಸೋದಕ್ಕೆ ಶುರು ಮಾಡ್ಕೊಳ್ತಾರೆ. ಈ ಪಿಂಚಣಿ ಆಗಿರ್ಬೋದು, ವಿಧವಾ ವೇತನ ಆಗಿರ್ಬೋದು, ಅಥವಾ ಸರ್ಕಾರಿ ಸವಲತ್ತುಗಳು ಏನು ಅದನ್ನ ಪ್ರತಿ ಹಳ್ಳಿ ಹಳ್ಳಿಗೂ ಅಥವಾ ಹಳ್ಳಿಯ ಕಟ್ಟಕಡೆಯ ವ್ಯಕ್ತಿಗೂ ಕೂಡ ತಲುಪಿಸುವಂತ ವ್ಯವಸ್ಥೆಯನ್ನ ಮಾಡ್ತಾರೆ. ಒಟ್ಟಾರೆಯಾಗಿ ಸರ್ಕಾರದ ಸೌಲಭ್ಯವನ್ನ ಜನರಿಗೆ ಹೇಗೆ ತಲುಪಿಸೋದು ಆ ನಿಟ್ಟಿನಲ್ಲಿ ಯೋಚನೆ ಮಾಡ್ತಾರೆ.
ಓರ್ವ DC ಆಗಿ ಏನೆಲ್ಲ ಮಾಡೋದಕ್ಕೆ ಸಾಧ್ಯವೋ ಅದೆಲ್ಲವನ್ನು ಕೂಡ Mahantesh bilagi ಮಾಡ್ತಾ ಹೋಗ್ತಾರೆ. ಈ ಕಾರಣಕ್ಕಾಗಿ ಆ ಭಾಗದ ಜನ ಇಂದಿಗೂ ಕೂಡ Mahantesh bilagi ಅವರನ್ನ ನೆನಪು ಮಾಡ್ಕೊಳ್ತಾರೆ. ಅದರಲ್ಲೂ ಕೂಡ ಕರೋನಾ ಸಂದರ್ಭದಲ್ಲಂತೂ ರಸ್ತೆಗೆ ಇಳಿದು ಕೆಲಸವನ್ನ ಮಾಡಿದ್ರು. ಅದೆಷ್ಟೋ ಪ್ರಾಣವನ್ನ ಕಾಪಾಡುವಲ್ಲಿ ಯಶಸ್ವಿಯಾದಂಥವರು Mahantesh bilagi. DC ಇದ್ರೆ ಹೀಗಿರ್ಬೇಕಪ್ಪ ಅಂತ ಜನ ಈಗಲೂ ಕೂಡ ಅವರನ್ನ ನೆನಪು ಮಾಡ್ಕೊಳ್ತಾರೆ. ಹೆಚ್ಚು ಕಡಿಮೆ 2 ವರ್ಷ 11 ತಿಂಗಳು ದಾವಣಗೆರೆಯಲ್ಲಿ ಕೆಲಸವನ್ನ ಮಾಡಿದ್ರು. ಇದ್ದಷ್ಟು ದಿನವೂ ಕೂಡ ಅದ್ಭುತವಾಗಿ ಕೆಲಸವನ್ನ ಮಾಡಿದಂಥವ್ರು. ಹಾಗೆ Mahantesh bilagi ಒಂದು ಇಂಟರ್ವ್ಯೂನಲ್ಲಿ ಹೇಳ್ಕೊಳ್ತಾರೆ ಬಹಳ ಅದ್ಭುತವಾದಂಥ ಮಾತು. ನಾನು ನನ್ನ ತಾಯಿ ಹೊತ್ತಿನ ತುತ್ತಿಗೂ ಕೂಡ ಪರದಾಡ್ತಾ ಇದ್ವಿ, ಆದ್ರೆ ಇವತ್ತು DC ಕಚೇರಿಯಲ್ಲಿ ಡೈನಿಂಗ್ ಟೇಬಲ್ ಮೇಲೆ ಕುತ್ಕೊಂಡು ಊಟ ಮಾಡ್ತೀವಿ. ಆದ್ರೆ ನನ್ನ ಆ ಹಳೆಯ ದಿನವನ್ನ ನಾನು ಎಂದಿಗೂ ಕೂಡ ಮರೆತಿಲ್ಲ. ಜೊತೆಗೆ ಆ ನನ್ನ ಹಳೆಯ ದಿನದ ನೆನಪೇ ಇವತ್ತು ನಾನು ಜನರಿಗೆ ಈ ರೀತಿಯಾಗಿ ಸೇವೆ ಮಾಡೋದಕ್ಕೆ ಸಾಧ್ಯ ಆಗಿದೆ ಎನ್ನುವಂಥ ಮಾತನ್ನ ಹೇಳ್ತಾರೆ.